ಸ್ನೇಹಿತರ ನಮಸ್ಕಾರ. ಆಕೆ ಎಂಬತ್ತು ತೊಂಬತ್ತರ ದಶಕದಿಂದ ಇವತ್ತಿನವರೆಗೂ ಕೂಡ ಕೇವಲ ಕೇವಲ ದಕ್ಷಿಣ ಭಾರತ ಚಿತ್ರರಂಗದ ಮಿನುಗು ತಾರೆಯಾಗಿ ಮಾತ್ರವಲ್ಲದೆ ಇಡೀ ಭಾರತೀಯ ಚಿತ್ರರಂಗದ ಮಿನುಗು ತಾರೆಯಾಗಿ ಮಿನುಗಿದಂತಹ ನಟಿ. ತನ್ನ ಸೌಂದರ್ಯದ ಮೂಲಕ, ತನ್ನ ಕಣ್ಣುಗಳ ಮೂಲಕ, ತನ್ನ ನಟನೆಯ ಮೂಲಕ ಅಭಿಮಾನಿಗಳ ಹೃದಯವನ್ನು ಗೆದ್ದಂತಹ ಚೋರಿ. ಜೊತೆಗೆ ಆಕೆಯ ಒಂದೊಂದು ಪಾತ್ರವೂ ಕೂಡ, ಆಕೆ ಮಾಡಿದಂಥ ಒಂದೊಂದು ಪಾತ್ರವೂ ಕೂಡ ಬಹುಶಃ ಇತಿಹಾಸದ ಪುಟಗಳಲ್ಲಿ ದಾಖಲಾಗುವಂತಹ ಪಾತ್ರಗಳೇ. ಅಲ್ಲಿ ಆಕೆ ಕೊಟ್ಟಿರುವಂಥ ಪರ್ಫಾರ್ಮೆನ್ಸ್ ಇರ್ಬೋದು, ಅಲ್ಲಿ ಆಕೆ ನಟಿಸಿದಂಥ ರೀತಿ ಇರ್ಬೋದು, ಬಹುಶಃ ತೆರೆಯ ಮೇಲೆ ಆಕೆ ಜೀವಿಸುವಂಥ ರೀತಿ ಇರ್ಬೋದು. ಬಣ್ಣ ಹಚ್ಚಿದ್ಲು ಅಂತ ಹೇಳಿದ್ರೆ ಹ್ಮ್ ಹ್ಮ್ ಆಕೆಗೆ ಸರಿಸಾಟಿ ಎನ್ನುವಂತಹ ನಟಿ ಮತ್ತೊಬ್ಬರಿಲ್ಲ. ಅದು ಎಂತಹದ್ದೇ ಪಾತ್ರ ಇರಲಿ, ಮಹಿಳಾ ಪ್ರಧಾನ ಚಿತ್ರವೇ ಇರಲಿ, ಅಥವಾ ನೆಗೆಟಿವ್ ರೋಲೇ ಆಗಿರಲಿ, ಹೀರೋಯಿನ್ ರೋಲೇ ಆಗಿರಲಿ, ಅಥವಾ ಮಾದಕತೆಯ ರೋಲ್ ಆಗಿರಲಿ, ಪ್ರತಿಯೊಂದು ಪಾತ್ರಕ್ಕೂ ಕೂಡ ಜೀವ ತುಂಬುವಂತಹ ನಟಿಯಾಗಿ ಗುರುತಿಸಿಕೊಂಡಂತಹ ಏಕೈಕ ನಟಿ ಅಂತ ಹೇಳಿದ್ರೆ ಅದು ರಮ್ಯಾ ಕೃಷ್ಣನ್. ಹೌದು, ರಮ್ಯಾ ಕೃಷ್ಣ ಅಥವಾ ರಮ್ಯಾ ಕೃಷ್ಣನ್ ಅಂತೇಳಿ ಕರೆಸಿಕೊಳ್ಳುವಂಥ ಈಕೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಸೇರಿದಂತೆ ಬಹುತೇಕ ಬಹುತೇಕ ಎಲ್ಲ ಭಾಷೆಯಲ್ಲೂ ಕೂಡ ನಟಿಸಿದಂಥ ಅದ್ಭುತವಾದಂಥ ಕಲಾವಿದೆ ಅದ್ಭುತವಾದಂಥ ಕಲಾವಿದೆ. ಈಕೆ ನಟಿಸಿದಂಥ ಒಂದೊಂದು ಸಿನಿಮಾಗಳು ಕೂಡ ಅಷ್ಟೇ ವಿಶೇಷವಾದದ್ದು, ವೈಶಿಷ್ಟ್ಯದಿಂದ ಕೂಡಿರುವಂಥದ್ದು. ಎಂಬತ್ತು ತೊಂಬತ್ತರ ದಶಕದಿಂದ ಇವತ್ತಿನವರೆಗೂ ಕೂಡ ಅದೇ ರೀತಿ ಸಿನಿಮಾ ರಂಗದಲ್ಲಿ ಸೇವೆಯನ್ನು ಸಲ್ಲಿಸಿಕೊಂಡು ಬಂದಿರುವಂತಹ ನಟಿಯ ಇವತ್ತಿನ ಸಂಭಾವನೆಯನ್ನು ನೀವೇನಾದರೂ ಕೇಳಿದ್ರೆ ಬಹುಶಃ ತಲೆ ತಿರುಗಿ ಬೀಳ್ತೀರಾ. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಸಂಭಾವನೆಯನ್ನು ಪಡಿತಿರುವಂತಹ ನಟಿ ಈಕೆ. ಈಕೆಯ ಸಂಭಾವನೆ, ಈಕೆ ಈಗಲೂ ಕೂಡ ಐವತ್ನಾಲ್ಕರ ಹರೆಯದಲ್ಲೂ ಕೂಡ ಕಾಣುವಂತಹ ರೀತಿ ಇರ್ಬೋದು, ಈಕೆಯ ಸೌಂದರ್ಯ ಇರ್ಬೋದು, ಈಕೆಯ ದೇಹ ಸಿರಿ ಇರ್ಬೋದು, ವರ್ಣಿಸೋಕೆ ಅಸಾಧ್ಯ. ಈಕೆಯ ತಿಂಗಳ ಗಳಿಕೆ ಈಗಾಗಲೇ ಐದು ಕೋಟಿಯನ್ನು ದಾಟಿದೆ ಅನ್ನೋದು ಗೊತ್ತಾಗಿದೆ. ಬರೋಬ್ಬರಿ ಐದು ಕೋಟಿಯನ್ನು ಒಂದು ತಿಂಗಳಿಗೂ ಹೆಚ್ಚು ಗಳಿಸ್ತಾಳೆ ಅಂತ ಹೇಳಿದ್ರೆ ಬಹುಶಃ ನೀವೇ ಗಮನಿಸಿ ಈಕೆಯ ಒಂದು ಈಕೆಯ ಕಲಾ ಸೇವೆ ಯಾವ ರೀತಿ ಇರ್ಬೋದು, ಈಕೆಯ ಡಿಮ್ಯಾಂಡ್ ಯಾವ ಮಟ್ಟಿಗೆ ಇವತ್ತಿಗೂ ಕೂಡ ಸಿನಿ ರಂಗದಲ್ಲಿ ಇರಬಹುದು ಅಂತೇಳಿ. ಇನ್ನು ಈಕೆಯ ವೈಯಕ್ತಿಕ ಬದುಕು ಜೊತೆಗೆ ಈಕೆಯ ಸಿನಿಮಾ ಬದುಕು ಎಲ್ಲವೂ ಕೂಡ ಒಂದು ಇಂಟ್ರೆಸ್ಟಿಂಗ್ ಚಾಪ್ಟರ್ಗಳು. ಒಂದೊಂದು ಪುಟಗಳನ್ನು ಓಪನ್ ಮಾಡ್ತಾ ಹೋಗ್ತಿದ್ದಂಗೆ ಇಂಟ್ರೆಸ್ಟಿಂಗ್ ವಿಚಾರಗಳೇ ಹೊರಗಡೆ ಬರ್ತವೆ. ಎಂಬತ್ತು ತೊಂಬತ್ತರ ದಶಕದಲ್ಲಿ ತನ್ನ ಸೌಂದರ್ಯದಿಂದ ಸೌತ್ ಸಿನಿರಂಗವನ್ನು ಆಳಿದಂಥ ನಟಿಯರಲ್ಲಿ ಈಕೆ ಕೂಡ ಒಬ್ಬಳು. ಸಾಕಷ್ಟು ಬ್ಲಾಕ್ ಬಾಸ್ಟರ್ ಸಿನಿಮಾಗಳನ್ನು ಕೊಟ್ಟಿದ್ದಂತಹ ನಟಿ ಈಕೆ. ಮಹಿಳಾ ಪ್ರಧಾನ ಚಿತ್ರಗಳಲ್ಲೂ ಕೂಡ ನಟಿಸಿ ಅಭಿನಯ ಕೌಶಲ್ಯವನ್ನು ಸಾಬೀತುಪಡಿಸಿದಂತಹ ನಟಿ ಈಕೆ. ನಾಯಕಿಯಾಗಿ ಮಾತ್ರವಲ್ಲದೆ ಖಳನಾಯಕಿಯಾಗಿಯೂ ಮತ್ತು ಗ್ಲಾಮರಸ್ ಪಾತ್ರಗಳಲ್ಲಿಯೂ ಕೂಡ ಆ ಪಾತ್ರಕ್ಕೆ ಜೀವ ತುಂಬಿದಂಥ ನಟಿ ಈಕೆ.
ಪ್ರಸ್ತುತ ಹಲವಾರು ಚಿತ್ರಗಳಲ್ಲಿ ಪೋಷಕ ಪಾತ್ರವನ್ನು ನಿರ್ವಹಿಸ್ತಿರುವಂಥ ಈಕೆ ಬಾಹುಬಲಿ ಚಿತ್ರದಲ್ಲಿ ಶಿವಗಾಮಿಯ ಪಾತ್ರದಲ್ಲಿ ಕಾಣಿಸಿಕೊಂಡು ಎಲ್ಲರೂ ಹುಬ್ಬೇರುವಂತೆ ಮಾಡಿ ನಟಿಸಿದ್ರು. ಸದ್ಯ ನಟಿಯ ಸಂಭಾವನೆ ಮತ್ತು ಸಂಪಾದನೆಯ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೆ ಕಾರಣವಾದರೆ, ಇದರ ಹಿಂದೆ ಈಕೆ ಎಷ್ಟು ಮನಿ ಮೈಂಡೆಡ್ ಅನ್ನೋದು ಕೂಡ ಈಗ ಚರ್ಚೆಯ ಮತ್ತೊಂದು ಕೇಂದ್ರ ಬಿಂದುವಾಗಿದೆ. ಸಿನಿರಂಗಕ್ಕೆ ಪ್ರವೇಶ ಮಾಡಿದಂತಹ ದಿನದಿಂದ ರಮ್ಯಕೃಷ್ಣ ಉತ್ತಮ ಜೀವನವನ್ನೇ ನಡೆಸ್ತಾ ಇದ್ದಾರೆ. ಅನೇಕ ಚಿತ್ರಗಳು, ಜಾಹೀರಾತುಗಳು ರಮ್ಯಾ ಅವರನ್ನ ಕಾಯ್ತಾ ಇದ್ದಾವೆ. ತಿಂಗಳಿಗೆ ಸುಮಾರು ಐದು ಕೋಟಿಗೂ ಹೆಚ್ಚು ಸಂಪಾದನೆಯನ್ನು ಮಾಡುವಂಥ ಈಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಹಣಕ್ಕಾಗಿ ಹಾತೊರೆಯುತ್ತಾಳೆ ಅನ್ನುವಂಥ ವಿಚಾರವೂ ಕೂಡ ಈಗಾಗಲೇ ಗೊತ್ತಾಗಿದೆ. ಈ ನಟಿ ಹೈದರಾಬಾದ್ನಲ್ಲಿ ಮೂರು ಆಭರಣದ ಅಂಗಡಿಯನ್ನು ಕೂಡ ಹೊಂದಿದ್ದಾರೆ ಅನ್ನುವಂಥ ವರದಿ ಇದೆ. ಇದಲ್ಲದೆ ಕೇರಳದಲ್ಲಿ ಮೂರು ಬ್ಯೂಟಿ ಪಾರ್ಲರ್ಗಳು ಕೂಡ ಈಕೆಯದ್ದು ಇದ್ದಾವೆ. ಈ ನಟಿಗೆ ಹೆಚ್ಚಿನ ಆದಾಯವನ್ನು ತಂದುಕೊಡುವಂತಹ ಉದ್ಯಮಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಈಕೆ ನಟಿಸುವಂಥ ಸಿನಿಮಾಗಳಿರ್ಬೋದು, ಧಾರಾವಾಹಿ ಇರ್ಬೋದು, ಜೊತೆಗೆ ಆ್ಯಡ್ ಶೂಟ್ಸ್ಗಳಿರ್ಬೋದು, ಜಾಹೀರಾತುಗಳಿರ್ಬೋದು. ಇದರಿಂದನೂ ಕೂಡ ಲಕ್ಷ ಲಕ್ಷ ಕೋಟಿ ಕೋಟಿ ಸಂಪಾದನೆ ಬರ್ತದೆ ಅನ್ನೋದು ಎಲ್ರಿಗೂ ಕೂಡ ಈಗ ಗೊತ್ತಾಗಲೇಬೇಕಾಗಿರುವಂಥ ವಿಚಾರ. ಇವೆಲ್ಲವನ್ನು ಕೂಡ ಲೆಕ್ಕ ಹಾಕಿದರೆ ಈ ಹಿರಿಯ ನಟಿ ಮತ್ತು ಈ ಸೌಂದರ್ಯದ ಗಣಿ ರಮ್ಯಾ ಕೃಷ್ಣ ಅವರಿಗೆ ತಿಂಗಳಿಗೆ ಸುಮಾರು ಐದು ಕೋಟಿಗೂ ಹೆಚ್ಚು ಆದಾಯ ಬರ್ತವೆ ಅನ್ನುವಂಥದ್ದು ಈಗ ಬಿಸಿ ಬಿಸಿ ಹಾಟ್ ಟಾಪಿಕ್ ಆಗಿದೆ. ಇದರ ನಡುವೆ ಈಕೆ ಇದೇ ರೀತಿ ದುಡ್ಡಿಗಾಗಿ ಏನೆಲ್ಲ ಮಾಡಿದ್ದಾಳೆ ಅನ್ನುವಂಥ ವಿಚಾರವೂ ಕೂಡ ಚರ್ಚೆ ಆಗ್ತಿದೆ. ಮದುವೆಗೆ ಮೊದಲೇ ಗರ್ಭಿಣಿಯಾಗಿ ಆ ಮಗುವನ್ನು ತೆಗೆಸೋದಕ್ಕೆ ಈಕೆ ಮಾಡಿದಂತಹ ಡಿಮ್ಯಾಂಡ್ ಎಷ್ಟು ಅಂತ ಹೇಳಿ ಕೇಳಿದ್ರೆ ಬಹುಶಃ ನೀವು ಸ್ಟನ್ ಆಗಿ ಬಿಡ್ತೀರಾ. ಹೌದು, ರಮ್ಯಾ ಕೃಷ್ಣ ದಕ್ಷಿಣ ಭಾರತದ ಪ್ರಖ್ಯಾತ ನಟಿ, ಬಹುಭಾಷಾ ಸಿನಿಮಾಗಳಲ್ಲಿ ಮಿಂಚಿರುವಂತಹ ನಟಿ, ಬಾಹುಬಲಿ ಸಿನಿಮಾದಿಂದ ಸೆಕೆಂಡ್ ಇನ್ನಿಂಗ್ಸ್ ಅನ್ನು ಆರಂಭಿಸಿದಂಥ ನಟಿ, ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿರುವಂಥ ರಮ್ಯಾ ಕೃಷ್ಣ ಮಾಡಿರುವಂಥ ಒಂದೊಂದು ಪಾತ್ರವೂ ಕೂಡ ಇವತ್ತಕ್ಕೂ ಕೂಡ ಅಚ್ಚಳಿಯದಂತಹ ನಟಿ. ಹಾಗೂ ಕಾಲಿವುಡ್ನ ಡೈರೆಕ್ಟರ್ ಕೆ ಎಸ್ ರವಿಕುಮಾರ್ ನಡುವೆ ಅಫೇರ್ ಇತ್ತು ಅನ್ನುವಂಥ ವಿಚಾರ ಈ ಹಿಂದೆಯಿಂದನೂ ಕೂಡ ಚರ್ಚೆಯಲ್ಲಿತ್ತು ಮತ್ತು ಅದು ಆಗಾಗ ಒಂದು ಮುನ್ನೆಲೆಗೂ ಕೂಡ ಬರ್ತಾ ಇತ್ತು. ಅವರ ಪರ್ಸನಲ್ ಲೈಫ್ನಲ್ಲಿ ಭಾರಿ ಚರ್ಚೆಗೂ ಕೂಡ ಮತ್ತು ಭಾರಿ ವಿವಾದಕ್ಕೂ ಕೂಡ ಇದು ಕಾರಣವಾಗಿತ್ತು ಅನ್ನೋದು ಕೂಡ ಗುಟ್ಟಾಗಿ ಇರುವಂಥ ವಿಚಾರ ಏನಲ್ಲ. ರಮ್ಯಾ ಮತ್ತು ಕೆ ಎಸ್ ರವಿಕುಮಾರ್ ಅನೇಕ ಸಿನಿಮಾಗಳನ್ನು ಒಟ್ಟಿಗೆ ಕೆಲಸವನ್ನು ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಟಿ ಪಡೆಯಪ್ಪ ಮತ್ತು ಪಾಟಾಲಿ ಚಿತ್ರದಲ್ಲಿ ಒಟ್ಟಿಗೆ ಕೆಲಸವನ್ನು ಮಾಡ್ತಾರೆ. ಯಾರು? ರಮ್ಯಾ ಮತ್ತು ಈ ರವಿಕುಮಾರ್ ಒಟ್ಟಿಗೆ ಕೆಲಸವನ್ನು ಮಾಡ್ತಾರೆ. ಈ ಚಿತ್ರಗಳಿಂದ ನಟಿಗೆ ಸಾಕಷ್ಟು ಮನ್ನಣೆಯು ಕೂಡ ಸಿಗ್ತದೆ. ಎರಡ್ ಸಾವಿರದ ಎರಡರಲ್ಲಿ ಪಂಚತಂತ್ರ ಸಿನಿಮಾದಲ್ಲಿ ರವಿಕುಮಾರ್ ಮತ್ತು ರಮ್ಯಾ ಅವರು ವಿಭಿನ್ನ ಪಾತ್ರದಲ್ಲಿ ನಟಿಸುವಂತೆ ಮಾಡ್ತಾರೆ. ಈ ಸಿನಿಮಾದ ಚಿತ್ರೀಕರಣ ಸಂಬಂಧದಲ್ಲಿ ಈ ಚಿತ್ರೀಕರಣದ ಸಂದರ್ಭದಲ್ಲಿ ಅವರಿಬ್ಬರು ಇನ್ನಷ್ಟು ಹತ್ತಿರವಾಗ್ತಾರೆ, ತುಂಬಾ ಆತ್ಮೀಯರು ಕೂಡ ಆಗ್ತಾರೆ. ಅದುವರೆಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರೂ ಕೂಡ ಅಷ್ಟರ ಮಟ್ಟಿಗೆ ಆತ್ಮೀಯತೆ ಇವರ ನಡುವೆ ಬೆಳೆದಿರೋದಿಲ್ಲ. ಬಟ್ ಈ ಸಿನಿಮಾ ಇದೆಯಲ್ಲ, ಎರಡ್ ಸಾವಿರದ ಎರಡರಲ್ಲಿ ಪಂಚತಂತ್ರ ಸಿನಿಮಾ ಇದೆಯಲ್ಲ, ಇದು ಇವರನ್ನ ಮತ್ತಷ್ಟು ಹತ್ತಿರಕ್ಕೆ ತರ್ತದೆ. ಎಲ್ಲಿವರೆಗೆ ಇವರು ಹತ್ತಿರ ಆಗ್ತಾರೆ ಅಂತ ಹೇಳಿದ್ರೆ ಬಹುಶಃ ನೀವು ಇಮ್ಯಾಜಿನ್ ಕೂಡ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಅಷ್ಟರ ಮಟ್ಟಿಗೆ ಹತ್ತಿರವನ್ನ ಅಷ್ಟರ ಮಟ್ಟಿಗೆ ಹತ್ರ ಆಗ್ತಾರೆ. ಇದು ಎಲ್ಲಿವರೆಗೆ ತಂದು ನಿಲ್ಲಿಸುತ್ತೆ ಅಂತ ಹೇಳಿದ್ರೆ, ಇಬ್ಬರು ರಿಲೇಶನ್ಶಿಪ್ನಲ್ಲಿ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ ಮತ್ತು ಇಬ್ಬರು ಡೇಟಿಂಗನ್ನು ಮಾಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ನಿರ್ದೇಶಕ ರವಿಕುಮಾರ್ ಆ ರಿಲೇಶನ್ಶಿಪ್ಗೂ ಮೊದಲೇ ಮದುವೆ ಆಗಿದ್ರು. ಮದುವೆ ಆಗಿದ್ರು ಕೂಡ ವಿವಾಹಿತರಾಗಿದ್ದಂತಹ ನಿರ್ದೇಶಕರು ರಮ್ಯಾ ಕೂಡ ವಿವಾಹಿತರಾಗಿದ್ದಂತಹ ಈ ರವಿಕುಮಾರ್ ಅಂದರೆ ಡೈರೆಕ್ಟರನ್ನು ರಮ್ಯಾ ಕೂಡ ಪ್ರೀತಿಸ್ತಾ ಇದ್ರು. ಆ ದಿನಗಳಲ್ಲಿ ನಟಿ ನಿರ್ದೇಶಕರಿಂದ ಗರ್ಭಿಣಿಯೂ ಕೂಡ ಆಗಿದ್ರು ಅನ್ನೋದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಈ ಸಂದರ್ಭದಲ್ಲಿ ರವಿಕುಮಾರ್ ಅವರ ಹೆಂಡತಿ ರಮ್ಯಾ ಕೃಷ್ಣ ಅವರಿಗೆ ಒಂದು ಆವಾಜನ್ನು ಬಿಟ್ಟಿರ್ತಾರೆ. ರವಿಕುಮಾರ್ ಪತ್ನಿ ತನ್ನ ಪತಿ ಮತ್ತು ರಮ್ಯಾ ಸಂಬಂಧದ ಬಗ್ಗೆ ತಿಳಿದಾಗ ಬೆದರಿಕೆಯನ್ನು ಕೂಡ ಹಾಕಿದ್ರಂತೆ. ಜೊತೆಗೆ ಜೊತೆಗೆ ಈ ಸಂಬಂಧ ಇಲ್ಲಿಗೆ ಎಂಡಾದರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನೆಟ್ಟಿಗಿರೋಲ್ಲ ಅನ್ನುವಂಥ ವಾರ್ನಿಂಗ್ ಅನ್ನು ಕೊಟ್ಟಿದ್ರಂತೆ. ಈ ಸಂಬಂಧ ಪ್ರೇಮ ಸಂಬಂಧವಾಗಿದ್ರೆ ಅಷ್ಟು ಸುದ್ದಿ ಆಗ್ತಿರ್ಲಿಲ್ಲ. ಆದರೆ ರಮ್ಯಾ ಗರ್ಭಿಣಿ ಎಂದಾಗ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ರು. ಅಯ್ಯೋ, ಇಲ್ಲಿವರೆಗೆ ಹೋಗಿದ್ಯಾ ಅವರ ಸಂಬಂಧ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಬಾಯಿ ಮೇಲೆ ಕೈಯನ್ನು ಇಟ್ಕೊಂಡಿದ್ರು. ಎಲ್ಲವೂ ಕೂಡ ಗೊಂದಲಮಯವಾಗಿ ಸಂಬಂಧಗಳು ಹರಿದಗೆಡುತ್ತಿದ್ದಂತೆ ರವಿಕುಮಾರ್ ಪ್ರಾಕ್ಟಿಕಲ್ ಆಗಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ವರದಿಗಳ ಪ್ರಕಾರ ಆ ಮಗುವನ್ನು ತೆಗೆಸೋದಕ್ಕೆ, ಹೊಟ್ಟೆಯಲ್ಲಿದ್ದಂಥ ಮಗುವನ್ನು ತೆಗೆಸೋದಕ್ಕೆ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಕೇಳಿದ್ರಂತೆ ರಮ್ಯಾ ಕೃಷ್ಣ. ಆ ಸಮಯದಲ್ಲಿ ಇಬ್ಬರು ಆ ಮಗುವಿಗೆ ಸಿದ್ಧರಿರಲಿಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮಗಳು ಹೇಳ್ತವೆ. ಇದಾದ ನಂತರ ನಟಿ ಈ ಮಗುವನ್ನು ತೆಗೆಸುವಂಥ ನಿರ್ಧಾರಕ್ಕೆ ಬರ್ತಾರೆ. ಈಗ ನೀವು ಯೋಚನೆ ಮಾಡಿ, ರಮ್ಯಾ ಕೃಷ್ಣಗೆ ಹಣ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿತ್ತು ಅಂತೇಳಿ. ರಮ್ಯಾ ಮತ್ತು ರವಿಕುಮಾರ್ ಅವರ ಸಂಬಂಧ ಈ ವಿಚಾರದಲ್ಲಿ, ಅಂದರೆ ಯಾವಾಗ ಮಗುವನ್ನು ತೆಗೆಸುವಂಥ ವಿಚಾರದಲ್ಲಿ ಸುದ್ದಿ ಆಯಿತು, ಆಗ ಮಾಧ್ಯಮಗಳಲ್ಲೂ ಕೂಡ ಭಾರಿ ಚರ್ಚೆ ಆಗಿತ್ತು. ಈ ಬಗ್ಗೆ ಮಾಧ್ಯಮದವರು ಇವರನ್ನು ಪ್ರಶ್ನೆ ಮಾಡಿದಾಗ ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ನಿರಾಕರಿಸ್ತಾರೆ. ಇದಾದ ನಂತರ ರಮ್ಯಾ ಎರಡು ಸಾವಿರದ ಮೂರರಲ್ಲಿ ತೆಲುಗುವಿನ ಚಲನಚಿತ್ರ ನಿರ್ಮಾಪಕರು ಕೂಡ ಆಗಿರುವಂತಹ krishnavamshi ಅವರನ್ನು ಪ್ರೀತಿಸಿ ಮದುವೆ ಆಗ್ತಾರೆ. ಅವರು ಜೂನ್ ಹನ್ನೆರಡು ಎರಡು ಸಾವಿರದ ಮೂರಕ್ಕೆ ಮದುವೆ ಆಗ್ತಾರೆ. ಇದಾದ ಬಳಿಕ ಈಗ ಕೆಲವೇ ದಿನಗಳಲ್ಲಿ ರಮ್ಯಾ ಮತ್ತೊಂದು ಮಗುವಿಗೆ ಜನ್ಮವನ್ನು ಕೊಡ್ತಾರೆ. ಅವನಿಗೆ ಋತ್ವಿಕ್ ಕೃಷ್ಣ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ಈಗ ನಟಿ ಮಗನೊಂದಿಗೆ ಖುಷಿಯಾಗಿದ್ದಾರೆ. ಹಳೆಯದನ್ನೆಲ್ಲ ಮರೆತು ಖುಷಿಯಾಗಿ ಹೊಸ ಜೀವನವನ್ನು krishnavamshi ಜೊತೆಗೆ ಸಾಗಿಸ್ತಾ ಇದ್ದಾರೆ. krishnavamshi ಜೊತೆಗೂ ಕೂಡ ಆಗಾಗ ಆಗಾಗ ಏನಾದರೂ ಒಂದು ರೂಮರ್ಸ್ಗಳು ಎಲ್ಲವೂ ಕೂಡ ಬರ್ತಾ ಇರ್ತವೆ. ರಮ್ಯಾ ಕೃಷ್ಣ krishnavamshi ದೂರ ಆಗ್ತಿದ್ದಾರೆ ಅಂತೆ, ಹಾಗಂತೆ ಹೀಗಂತೇಳಿ. ಬಟ್ ಅವೆಲ್ಲ ಕೂಡ ಸುಳ್ಳು ಅನ್ನೋ ರೀತಿಯಲ್ಲಿ ಇವತ್ತಿಗೂ ಕೂಡ ಚೆನ್ನಾಗಿ ಇವರಿಬ್ಬರು ಕೂಡ ಅನ್ಯೋನ್ಯವಾಗಿ ಬದುಕ್ತಾ ಇದ್ದಾರೆ. ಈ ನಡುವೆ ರಮ್ಯಾ ಕೃಷ್ಣ ವಿಚಾರವಾಗಿ ಈ ಹಣ ಅನ್ನೋದು ಎಷ್ಟರ ಮಟ್ಟಿಗೆ ತುಂಬ ಇಂಪ್ಯಾಕ್ಟನ್ನು ಮಾಡಿತ್ತು ಅನ್ನೋದಕ್ಕೆ ನೀವು ಯೋಚನೆ ಮಾಡಬೇಕು. ಎಪ್ಪತ್ತೈದು ಲಕ್ಷ ರೂಪಾಯಿ ಅವತ್ತು ಮಗುವನ್ನು ತೆಗ್ಸೋಕ್ಕೆ ಡಿಮ್ಯಾಂಡ್ ಮಾಡ್ತಾರೆ ರವಿಕುಮಾರ್ ಬಳಿ ಅಂತ ಹೇಳಿದ್ರೆ, ಇವತ್ತು ರಮ್ಯಾ ಇಷ್ಟೆಲ್ಲ ಆಸ್ತಿಗಳನ್ನು ಸಂಪಾದನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವೆಲ್ಲದರ ಹಿಂದೆ ಒಂದಷ್ಟು ಬೇರೆ ಬೇರೆ ಘಟನಾವಳಿಗಳು ಕೂಡ ಸುತ್ತಿಕೊಳ್ತವೆ. ಹಣ ಅನ್ನೋದು ರಮ್ಯಾ ಕೃಷ್ಣಗೆ ತುಂಬ ಇಂಪಾರ್ಟೆಂಟ್ ಅನ್ನೋದು ಇದು ಸಾರಿ ಸಾರಿ ಹೇಳ್ತಾ ಇದೆ. ಅದೇನೇ ಇದ್ರೂ ಕೂಡ ಇವತ್ತಿಗೆ ರಮ್ಯಾ ಕೃಷ್ಣ ನಟನೆಯಲ್ಲೂ ಕೂಡ ಟಾಪ್ನಲ್ಲಿದ್ದಾರೆ, ಸಂಭಾವನೆಯಲ್ಲೂ ಕೂಡ ಟಾಪ್ನಲ್ಲಿದ್ದಾರೆ, ಜೊತೆಗೆ ಆಸ್ತಿ ಪಾಸ್ತಿ ಎಲ್ಲದರಲ್ಲೂ ಕೂಡ ಟಾಪ್ನಲ್ಲಿದ್ದಾರೆ ಅನ್ನೋದು ಮಾತ್ರ ಮತ್ತೊಂದು ಗಮನಿಸಬೇಕಾಗಿರುವಂಥ ವಿಚಾರ.
What ever, Ramya Krishna ಕುರಿತಾದಂತಹ ಈ ವಿಚಾರಗಳನ್ನು ಕೇಳಿದಾಗ ನಿಮಗೆ ಎಷ್ಟರ ಮಟ್ಟಿಗೆ ಶಾಕ್ ಆಯಿತು, ನಿಮಗೇನು ಅನ್ನಿಸ್ತಿದೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.